ವಿಜಯನಗರ ಜಿಲ್ಲೆ ಕೊಟ್ಟೂರಿನಲ್ಲಿ 206 ವರ್ಷಗಳ ಹಿಂದೆ ಮಹಾರಾಷ್ಟ್ರದ ಪುಣೆ ಜಿಲ್ಲೆಯ ಕೋರೆಗಾಂವ್ ಎಂಬಲ್ಲಿ ನಡೆದಂತಹ ಐತಿಹಾಸಿಕ ಜಯದ ಸ್ಮರಣಾರ್ಥವಾಗಿ ಕೊಟ್ಟೂರಿನ ದಲಿತ ಸಂಘಟನೆಯ ಎಲ್ಲ ಸಂಘಟನೆಗಳ ವತಿಯಿಂದ ಡಾಕ್ಟರ್ BR Ambedkar ಮೂರ್ತಿ ಇರುವಂತಹ ಭಾವಚಿತ್ರದೊಂದಿಗೆ ಅಂಬೇಡ್ಕರ್ ವೃತ್ತದಲ್ಲಿ ಪಟಾಕಿ ಸಿಡಿಸುವುದರ ಮೂಲಕ ಹೊರಟ ಮೆರವಣಿಗೆಯು ಪಟ್ಟಣದ ಪ್ರಮುಖ ರಸ್ತೆಗಳಲ್ಲಿ ಸಂಚರಿಸಿ ದಲಿತ ಯುವಕ ಯುವತಿಯರು ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ರವರ ವೀರಗೀತೆಗಳಿಗೆ ಕುಣಿದು ಕುಪ್ಪಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ವಕೀಲರಾದ ಹನುಮಂತಪ್ಪನವರು, ಈ ವಿಜಯ ದಲಿತರಿಗೆ ದೊರೆತ ಮೊದಲ ವಿಜಯ. ಯಾರು ದಲಿತರನ್ನ ಧಿಕ್ಕರಿಸಿ ಜಾತಿಯ ಪಿಡುಗಿನಲ್ಲಿ ಸಿಲುಕಿದ್ದರು, ಅಂತಹ ಎಷ್ಟೋ ಜನರಿಗೆ ದಲಿತರ ಶಕ್ತಿ ಇಡೀ ಪ್ರಪಂಚಕ್ಕೆ ತಲುಪಿತು ಎಂದು ತಿಳಿಸಿದರು. ಜಿಲ್ಲಾ ಸಂಘಟನಾ ಸಂಚಾಲಕರು ಆದ ಬಿ ಮರಿಸ್ವಾಮಿ ಮಾತನಾಡಿ, 28,000 ಪೇಶ್ವೆಗಳನ್ನು ಸೋಲಿಸಿದ ಇತಿಹಾಸ ಪ್ರಸಿದ್ಧಿ ಯುದ್ಧವಾಗಿದ್ದು, ಈ ಯುದ್ಧದಿಂದ ದಲಿತರಿಗೆ ಸ್ವಾಭಿಮಾನ, ಸಮಾನತೆಗಳು ದೊರಕಂತಾಗಿವೆ. ಶಿಕ್ಷಕರಾದ ಟಿ ಕೊಟ್ರೇಶ್ ರವರು ಮಾತನಾಡಿ, ಅಸ್ಪೃಶ್ಯರ ಈ ವಿಜಯ ಸುವರ್ಣ ಅಕ್ಷರಗಳಲ್ಲಿ ಬರೆದಿಡಬಹುದಾದಂತಹ ಮಹತ್ವದ ವಿಜಯ ಸಾಧನೆ. ಇಂದಿನ ಯುವಕ ಯುವತಿಯರು ಇಂತಹ ವೀರರನ್ನ ಮಾರ್ಗದರ್ಶಕರಾಗಿ ಇಟ್ಟುಕೊಳ್ಳಬೇಕೆಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ವಕೀಲರಾದ ಹನುಮಂತಪ್ಪ ಬದ್ದಿ, ಮರಿಸ್ವಾಮಿ, ಪತ್ರಕರ್ತರಾದ ಮಾರಪ್ಪ, ಮಂಜುನಾಥ್ ಕಂದ್ಗಲ್, ಪರಶುರಾಮ್ ಮುಖಂಡರು ಸೇರಿದ್ದರು. ವರದಿ ಪ್ರಕಾಶ್ TM, BSP news, Vijayanagara ಜಿಲ್ಲೆ ಕೊಟ್ಟೂರು.